So the greatest and the most magnificent promises in Scripture are to make us partake of the divine nature.
ದೇವರ ವಾಕ್ಯದಲ್ಲಿರುವಂಥ ಅದ್ಭುತವಾದಂಥ ಮತ್ತು ಅತ್ಯಮೂಲ್ಯವಾದಂಥ ವಾಗ್ದಾನಗಳು ನಮ್ಮನ್ನು ದೇವರ ಸ್ವಭಾವದಲ್ಲಿ ಪಾಲ್ಗೊಳ್ಳುವಂತೆ ಸಹಾಯ ಮಾಡುತ್ತವೆ.
Because when we think of freedom, as we've been thinking of in these days,
ನಾವು ಈ ದಿನಮಾನಗಳಲ್ಲಿ ಸ್ವಾತಂತ್ರ್ಯ ಅಥವಾ ಬಿಡುಗಡೆ ಎಂಬುದನ್ನು ಯೋಚಿಸುವಾಗ
what is the greatest cage that we are all in?
ನಾವೆಲ್ಲರೂ ಇರುವಂಥ ದೊಡ್ಡ ಪಂಜರ ಯಾವುದಾಗಿದೆ ಅಥವಾ ಏನಾಗಿದೆ?
It's this Adamic nature. You got to see that.
ಅದು ಆದಾಮನ ಸ್ವಭಾವವಾಗಿದೆ. ನೀವು ಅದನ್ನು ನೋಡುವವರಾಗಿರಬೇಕು.
The greatest cage we are trapped in is not poverty. It's not sickness.
ನಾವು ದೊಡ್ಡ ಪಂಜರದಲ್ಲಿ ಸಿಕ್ಕಿ ಹಾಕಿಕೊಂಡಿರುವುದು ಬಡತನವಲ್ಲ ಅಥವಾ ಕಾಯಿಲೆ ಕೂಡ ಅಲ್ಲ.
I tell you, those are nothing.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೇನೆ, ಅವು ಏನೂ ಅಲ್ಲ.
Those are just like two bars of the cage.
ಅವು ಪಂಜರದ ಎರಡು ಸಲಾಕಿಗಳು ಅಂತ ಮಾತ್ರ ಹೇಳ್ತೀನಿ ನಾನು.
The real cage is this Adamic nature that God wants to free us from.
ನಿಜವಾದ ಪಂಜರ ಯಾವುದಪ್ಪ ಅಂದರೆ ಅದು ಆದಾಮನ ಸ್ವಭಾವ. ದೇವರು ನಮ್ಮನ್ನು ಅದರಿಂದ ಬಿಡುಗಡೆಗೊಳಿಸಲು ಅಥವಾ ಸ್ವತಂತ್ರಗೊಳಿಸಲು ಬಯಸುತ್ತಾರೆ.
And if you're not freed from that, and you're just freed from poverty and sickness, I tell you, your freedom is pathetic.
ನೀವು ಇದರಿಂದ ಬಿಡುಗಡೆ ಅಥವಾ ಸ್ವತಂತ್ರಗೊಳ್ಳಲಿಲ್ಲ ಅಂದರೆ, ಆದರೆ ನಿಮ್ಮ ಬಡತನ ಮತ್ತು ಕಾಯಿಲೆಯಿಂದ ಬಿಡುಗಡೆ ಅಥವಾ ಸ್ವತಂತ್ರಗೊಳ್ತಾ ಇದ್ದೀರಿ ಅಂದರೆ ನಿಮ್ಮ ಜೀವಿತವು ನಿಜಕ್ಕೂ ಕರುಣಾಜನಕವಾಗಿರುತ್ತದೆ.
You'll be like these hens. The hens have also got wings, but how high can they fly?
ನೀವು ಒಂದು ರೀತಿ ಕೋಳಿಗಳಂತೆ ಆಗ್ಬಿಡ್ತೀರಿ. ಕೋಳಿಗೂ ಕೂಡ ರೆಕ್ಕೆ ಇದೆ, ಆದರೆ ಅವು ಎಷ್ಟು ಎತ್ತರಕ್ಕೆ ಹಾರಬಲ್ಲವು?
You can fly like the hen or you can fly like the eagle. There's a lot of difference.
ನೀವು ಕೋಳಿಯಂತೆ ಹಾರುವುದಕ್ಕೂ ಹದ್ದಿನಂತೆ ಹಾರುವುದಕ್ಕೂ ಬಹಳಷ್ಟು ವ್ಯತ್ಯಾಸ ಇದೆ.
So, pursue the divine nature, because the most magnificent promises in Scripture are related to that.
ಹಾಗಾಗಿ ದೇವರ ಸ್ವಭಾವವನ್ನು ಬೆನ್ನಟ್ಟುವವರಾಗಿರ್ರಿ, ಯಾಕಂದರೆ ದೇವರ ವಾಕ್ಯದ ಅತ್ಯಮೂಲ್ಯವಾದ ವಾಗ್ದಾನಗಳು ಇದಕ್ಕೆ ಸಂಬಂಧಪಟ್ಟದ್ದಾಗಿವೆ.
And then it says, thus, verse 4, the last part, you escape or you get delivered. You get set free from the corruption that is in the world by lust.
ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಹೇಳುತ್ತೆ, ನೀವು ಲೋಕದಲ್ಲಿ ದುರಾಶೆಯಿಂದುಂಟಾದ ಕೆಟ್ಟತನಕ್ಕೆ ತಪ್ಪಿಸಿಕೊಂಡು ಎಂಬುದಾಗಿ.
Lust means a strong desire.
ದುರಾಶೆ ಅನ್ನುವಂಥದ್ದು ಬಹಳ ದೊಡ್ಡ ಬಯಕೆಯಾಗಿದೆ.
It could be for a good thing, it could be for a bad thing.
ಅದು ಒಳ್ಳೆ ಸಂಗತಿಗಾದರೂ ಆಗಿರಬಹುದು ಅಥವಾ ಕೆಟ್ಟ ಸಂಗತಿಗೂ ಕೂಡ ಆಗಿರಬಹುದು.
Generally speaking, it refers to a bad thing.
ಸಾಮಾನ್ಯವಾಗಿ ಅದು ಕೆಟ್ಟ ಸಂಗತಿಗೆ ಉಲ್ಲೇಖಿಸುವಂಥದ್ದಾಗಿದೆ.
And that strong desire for these things which God has forbidden is what corrupts the world.
ದೇವರು ಲೋಕದಲ್ಲಿ ನಿಷೇಧಿಸಲ್ಪಟ್ಟಂಥ ಸಂಗತಿಗಳಿಗಾಗಿ ಹೊಂದಿರುವಂಥ ದೊಡ್ಡ ಬಯಕೆಯು, ಅಂದರೆ ಬಲವಾದ ಬಯಕೆಯು ಲೋಕವನ್ನು ಕೆಡಿಸುವಂಥದ್ದಾಗಿದೆ ಅಥವಾ ಭ್ರಷ್ಟಗೊಳಿಸುವಂಥದ್ದಾಗಿದೆ.
And that's why the whole world is corrupt,
ಅದಕ್ಕಾಗಿ ಇಡೀ ಲೋಕವು ಭ್ರಷ್ಟತನದಿಂದ ಅಂದರೆ ಕೆಟ್ಟು ಹೋಗಿದೆ.
because people have not controlled those strong desires right from Adam's time to reach out and take what God said don't touch, don't take.
ಯಾಕಂದರೆ ಆದಾಮನ ಸಮಯದಿಂದಲೂ ಕೂಡ ಜನರು ಈ ಒಂದು ಬಲವಾದಂಥ ಬಯಕೆಯನ್ನು ನಿಯಂತ್ರಿಸಿಲ್ಲ. ಆ ಬಯಕೆ ಯಾವುದಪ್ಪ ಅಂದರೆ ದೇವರು ಮುಟ್ಟಬೇಡ ಅಥವಾ ತೆಗೆದುಕೊಳ್ಳಬೇಡ ಅಂತ ಏನು ಹೇಳಿರ್ತಾರಲ್ಲ ಅದನ್ನು ಹೋಗಿ ತಲುಪಿ ತೆಗೆದುಕೊಳ್ಳುವುದಾಗಿದೆ.
And throughout these 6,000 years, man has been reaching out with his eyes and hands and everything, taking what God said, don't take it.
ಈ 6,000 ವರ್ಷಗಳ ಮಾನವ ಓಟದಲ್ಲಿ ಮನುಷ್ಯನು ಕಣ್ಣಿನ ಮುಖಾಂತರ, ಕೈ ಮುಖಾಂತರ ದೇವರು ಏನನ್ನು ತೆಗೆದುಕೊಳ್ಳಬೇಡ ಅಂತ ಹೇಳ್ತಿರ್ತಾರಲ್ಲ ಅದನ್ನು ಹೋಗಿ ತಲುಪಿ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿದ್ದಾನೆ.
That is, they have let loose this strong desire called lust, and that always leads to corruption.
ಅವರು ಈ ಒಂದು ಬಲವಾದ ಬಯಕೆ ಎಂದು ಕರೆಯಲ್ಪಡುವಂಥ ದುರಾಶೆಯನ್ನು ಬಿಟ್ಟುಕೊಂಡಿರುವಂಥದ್ದು ಅದು ಯಾವಾಗಲೂ ಕೆಟ್ಟತನಕ್ಕೆ ಅಂದರೆ ಭ್ರಷ್ಟತೆಗೆ ನಡೆಸುವಂಥದ್ದಾಗಿದೆ.
Now, the only way to escape from this corruption, it says here, is if God can give you his nature.
ಇದರಿಂದ ನಾವು ತಪ್ಪಿಸಿಕೊಳ್ಳಲು ಇರುವಂಥ ಒಂದೇ ಒಂದು ಮಾರ್ಗ ಈ ವಚನದಲ್ಲಿ ಹೇಳಲ್ಪಟ್ಟಿದೆ, ಅದು ದೇವರು ನಮಗೆ ಕೊಡುವಂಥ ಆತನ ಸ್ವಭಾವದಿಂದ ಮಾತ್ರ.
Now, nobody in the Old Testament could escape this corruption.
ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ಈ ಒಂದು ಭ್ರಷ್ಟತನದಿಂದ ತಪ್ಪಿಸಿಕೊಳ್ಳಲು ಆಗ್ತಿರಲಿಲ್ಲ.
They could control it, but they couldn't escape it.
ಅವರು ಅದನ್ನು ನಿಯಂತ್ರಿಸ್ತಿದ್ರು, ಆದರೆ ಅದರಿಂದ ತಪ್ಪಿಸಿಕೊಳ್ಳಲು ಆಗ್ತಿರ್ಲಿಲ್ಲ ಅವ್ರ ಕೈಲಿ.
Because nobody in the Old Testament could partake of God's nature. Why?
ಯಾಕಂದರೆ ಹಳೆ ಒಡಂಬಡಿಕೆಯಲ್ಲಿ ಯಾರೂ ಕೂಡ ದೇವರ ಸ್ವಭಾವದಲ್ಲಿ ಪಾಲನ್ನು ಹೊಂದಿರಲಿಲ್ಲ. ಯಾಕೆ?
Because the Holy Spirit could not dwell inside anybody.
ಯಾಕಂದರೆ ಪವಿತ್ರಾತ್ಮನು ಅವರಲ್ಲಿ ಯಾರಲ್ಲಿಯೂ ಕೂಡ ಒಳಗಡೆ ನೆಲೆಸಿರಲಿಲ್ಲ.
If only you can see this wonderful thing, that the greatest blessing of the new covenant is that the Holy Spirit can dwell inside.
ಈ ಒಂದು ಅದ್ಭುತ ಸಂಗತಿಯು ನೀವು ನೋಡುವಂಥದ್ದು ಏನಪ್ಪಾ ಅಂದರೆ, ಹೊಸ ಒಡಂಬಡಿಕೆಯ ದೊಡ್ಡದಾದಂಥ ಆಶೀರ್ವಾದವು ಏನಪ್ಪಾ ಅಂದರೆ ಪವಿತ್ರಾತ್ಮನು ನಮ್ಮೊಳಗೆ ನೆಲೆಸುವುದಾಗಿದೆ.
Nobody till the day of Pentecost could have.
ಪಂಚಶತಮ ದಿನದವರೆಗೂ ಕೂಡ ಯಾರೂ ಕೂಡ ಅದನ್ನು ಹೊಂದಿಕೊಳ್ಳಲು ಆಗ್ತಿರಲಿಲ್ಲ.
And if you don't value that, if you don't value this is the greatest blessing of the new covenant.
ಇದು ಹೊಸ ಒಡಂಬಡಿಕೆಯ ದೊಡ್ಡ ಆಶೀರ್ವಾದ ಎಂದು ನೀವು ಅದನ್ನು ಮೌಲ್ಯವೆಂದು ಎಣಿಸ್ಲಿಲ್ಲಪ್ಪ ಅಂದರೆ,
It's not New Testament pattern or new wineskin.
ಇದು ಒಂದು ಹೊಸ ಒಡಂಬಡಿಕೆಯ ವಿಧಾನ ಅಲ್ಲ, ಅಥವಾ ಹೊಸ ದ್ರಾಕ್ಷಾರಸದ ಚರ್ಮವೂ ಕೂಡ ಅಲ್ಲ.
Those are all secondary. The
ಅವೆಲ್ಲ ಎರಡನೆಯದಕ್ಕೆ ಬರುವಂಥದ್ದು.
greatest thing is that God's Holy Spirit can dwell inside, and where the Spirit of the Lord is, there is freedom.
ದೊಡ್ಡ ಸಂಗತಿ ಏನಪ್ಪ ಅಂತಂದರೆ ದೇವರ ಪವಿತ್ರಾತ್ಮನು ನಮ್ಮ ಒಳಗಡೆ ನೆಲೆಸುವಂಥದ್ದಾಗಿದೆ. ಎಲ್ಲಿ ಕರ್ತನ ಆತ್ಮನು ನೆಲೆಸುತ್ತಾನೋ
There is liberty from this corruption that is in the world through strong desire, reaching out for things God has forbidden.
ದೇವರು ನಿಷೇಧಿಸಿರುವಂಥದ್ದನ್ನು ತಲುಪುವಂಥ ಆ ಒಂದು ಬಲವಾದ ಬಯಕೆ ಮೂಲಕ ಲೋಕದಲ್ಲಿ ಏನು ಕೆಟ್ಟತನ ಬಂತಲ್ಲ ಅದರಿಂದ ನಮ್ಮನ್ನು ಸ್ವತಂತ್ರಪಡಿಸುವಂಥದ್ದು ಕರ್ತನ ಆತ್ಮವೇ ಆಗಿದೆ.
Now, having said that, he goes on to say,
ಅದನ್ನು ಹೇಳಿದ ಪ್ರಕಾರ ಆತನು ಈ ರೀತಿ ಹೇಳುತ್ತಾ ಹೋಗುತ್ತಾನೆ,
because of this, with all diligence in your faith, you must add to your faith moral excellence,
ಈ ಕಾರಣದಿಂದಲೇ ನೀವು ಪೂರ್ಣ ಜಾಗ್ರತೆಯಿಂದ ನಿಮಗಿರುವ ನಂಬಿಕೆಗೆ ಸದ್ಗುಣವನ್ನು,
and to your moral excellence knowledge, and to your knowledge self-control,
ಸದ್ಗುಣಕ್ಕೆ ಜ್ಞಾನವನ್ನು, ಜ್ಞಾನಕ್ಕೆ ದಮೆಯನ್ನು ಅಂದರೆ ಸ್ವನಿಯಂತ್ರಣವನ್ನು,
your self-control perseverance, and your perseverance godliness, and godliness brotherly kindness.
ದಮೆಗೆ ತಾಳ್ಮೆಯನ್ನು, ತಾಳ್ಮೆಗೆ ಭಕ್ತಿಯನ್ನು, ಭಕ್ತಿಗೆ ಸಹೋದರ ಕರುಣೆಯನ್ನು,
In your brotherly kindness you got to add love. And if these qualities are yours and increasing, then you will not be unfruitful.
ಸಹೋದರ ಕರುಣೆಗೆ ಪ್ರೀತಿಯನ್ನು ಕೂಡಿಸಿರಿ. ಯಾಕಂದರೆ ಇವು ನಿಮ್ಮಲ್ಲಿದ್ದು ಹೆಚ್ಚುತ್ತಾ ಬಂದರೆ ನೀವು ಫಲವಿಲ್ಲದವರು ಆಗಿರುವುದಿಲ್ಲ.
But if you lack these qualities, you're blind and short-sighted, having forgotten what you were purified from them.
ನೀವು ಈ ಗುಣಮಟ್ಟದ ಕೊರತೆಯಲ್ಲಿ ಇದ್ದರೆ ನೀವು ಕುರುಡನಾಗಿರ್ತೀರಿ ಮತ್ತು ನೀವು ದೂರದೃಷ್ಟಿ ಇಲ್ಲದವರಾಗಿರ್ತೀರಿ ಮತ್ತು ನಿಮ್ಮ ಹಿಂದಣ ಪಾಪಗಳಿಂದ ಶುದ್ಧನಾದದ್ದನ್ನು ಮರೆತು ಬಿಟ್ಟಿರುತ್ತೀರಿ.
Therefore, brethren, be all the more diligent, verse 10, to make certain about his calling you.
ಆದ್ದರಿಂದ ಸಹೋದರರೇ,
And as long as you practice these things,
10ನೇ ವಚನ, ನಿಮ್ಮ ಕರೆಯುವಿಕೆಯನ್ನು ಮತ್ತು ಆಯ್ಕೆಯನ್ನು ದೃಢಪಡಿಸಿಕೊಳ್ಳುವುದಕ್ಕೆ ಜಾಗ್ರತೆಯಾಗಿರ್ರಿ. ಇವುಗಳನ್ನು ನೀವು ಅಭ್ಯಾಸ ಮಾಡಿಕೊಳ್ಳುತ್ತಾ ಹೋದರೆ ನೀವು ಎಂದಿಗೂ ಬಿದ್ದು ಹೋಗುವುದಿಲ್ಲ.
you will never stumble. For in this way, an abundant entrance will be given to you into the eternal kingdom of our Lord Jesus Christ.
ಈ ರೀತಿಯಾಗಿ ಯೇಸುಕ್ರಿಸ್ತನ ನಿತ್ಯ ರಾಜ್ಯದಲ್ಲಿ ಪ್ರವೇಶಿಸುವ ಹಾಗೆ ನಿಮಗೆ ಧಾರಾಳವಾಗಿ ಅನುಗ್ರಹಿಸಲ್ಪಡುವುದು.
Now, what I wanted to point out is,
ನಾನು ಇಲ್ಲಿ ಏನಂತ ಗುರುತು ಮಾಡಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂದರೆ,
now you would have thought, if I've got this divine nature spoken of in verse 4,
ನೀವು ಈ ರೀತಿಯಾಗಿ ಯೋಚಿಸಬಹುದು. 4ನೇ ವಚನದಲ್ಲಿ ಹೇಳಿರೋ ಪ್ರಕಾರ ನಾನು ದೈವ ಸ್ವಭಾವದಲ್ಲಿ ಪಾಲನ್ನು ಹೊಂದುವವನಾದರೆ
then I'm okay. I just let the divine nature take over.
ನಾನು ಸರಿ ಇರ್ತೀನಿ, ದೈವಿಕ ಸ್ವಭಾವವು ಎಲ್ಲವನ್ನು ನೋಡಿಕೊಳ್ಳುತ್ತದೆ ಎಂಬುದಾಗಿ ಯೋಚಿಸ್ತೀರಿ ನೀವು.
Why does it say now that you've got this, add these qualities.
ಅದಕ್ಕೆ ಇಲ್ಲಿ ಮುಂದಿನ ವಚನ ಹೇಳುವಂಥದ್ದು, ಈ ಕಾರಣದಿಂದಲೇ ನೀವು ದೈವಿಕ ಸ್ವಭಾವವನ್ನು ಹೊಂದಿರುವುದರಿಂದ ಈ ಗುಣಮಟ್ಟಗಳನ್ನು, ಅಂದರೆ ಗುಣಲಕ್ಷಣಗಳನ್ನು ಸೇರಿಸಿಕೊಳ್ಳಿರಿ ಅಂತ ಹೇಳಿದ್ದಲ್ಲಿ.
Pursue after these qualities.
ಆ ವಚನದಲ್ಲಿ ಹೇಳಿರುವ ಪ್ರಕಾರ ಅಲ್ಲಿರುವಂಥ ಗುಣಮಟ್ಟಗಳನ್ನು ಬೆನ್ನಟ್ಟುವವರಾಗಿರ್ರಿ.
Doesn't the divine nature automatically take care of that?
ದೈವಿಕ ಸ್ವಭಾವವು ತಕ್ಷಣಕ್ಕೆ ತನ್ನಿಂತಾನೇ ಎಲ್ಲವೂ ನೋಡ್ಕೊಂಡ್ಬಿಡತ್ತಾ?
It doesn't.
ಇಲ್ಲ, ಹಾಗಾಗಲ್ಲ ಅದು.
The divine nature gives us the ability, but you have to choose.
ದೈವಿಕ ಸ್ವಭಾವವು ನಮಗೆ ಸಾಮರ್ಥ್ಯವನ್ನು ಕೊಡುತ್ತದೆ, ಆದರೆ ನಾವು ಆಯ್ಕೆಯನ್ನು ಮಾಡ್ಕೋಬೇಕಾಗತ್ತೆ.
If the divine nature automatically made me pure, holy, humble, patient, kind, gentle, etc.,
ದೈವಿಕ ಸ್ವಭಾವವು ತನ್ನಿಂತಾನೇ ನನ್ನನ್ನು ಪವಿತ್ರನು, ಶುದ್ಧನು, ದೀನನು, ತಾಳ್ಮೆಯುಳ್ಳವನು, ದಯವುಳ್ಳವನು ಈ ರೀತಿಯಾಗಿ ನನ್ನನ್ನು ಮಾಡಿಬಿಟ್ರೆ
I would be like the planets.
ಆಗ ನಾನು ಗ್ರಹಗಳ ರೀತಿಯಲ್ಲಿ ಇದ್ದು ಬಿಡ್ತೀನಿ.
God said, rotate around the sun. He's been doing it for thousands of years without a question.
ದೇವ್ರು ಹೇಳ್ತಾರೆ, ಸೂರ್ಯನ ಸುತ್ತ ಸುತ್ತು ಹಾಕು ಅಂತ. ಆ ಗ್ರಹಗಳು ಸಾವಿರಾರು ವರ್ಷಗಳಿಂದ ನಿರಂತರವಾಗಿ ಅದನ್ನು ಮಾಡಿಕೊಂಡು ಹೋಗ್ತಾ ಇವೆ.
But God doesn't want to make me like that, where I become a robot, where I'm programmed,
ನಾನು ಒಂದು ರೋಬೋಟ್ ಯಂತ್ರದಂತೆ ಸ್ವಯಂಚಾಲಿತನನ್ನಾಗಿ ಮಾಡಿ ಆ ರೀತಿಯಾಗಿ ಇರುವಂತೆ ದೇವರು ನನ್ನನ್ನು ಮಾಡಲು ಬಯಸಲಿಲ್ಲ.
or like the olden days, they used to just wind up the screw of a little doll and the doll would just walk. And
ಹಳೆ ದಿನಗಳಲ್ಲಿ ಈ ಒಂದು ಗೊಂಬೆಗೆ ಒಂದು ಚಾಲು ಕೊಟ್ಬಿಟ್ರೆ ಹೇಗೆ ತನ್ನಿಂತಾನೇ ಹೋಗ್ತಿತ್ತಲ್ಲ, ಆ ರೀತಿಯಾಗಿ ನನ್ನನ್ನು ದೇವರು ಮಾಡಲು ಬಯಸಲಿಲ್ಲ.
nowadays they have dolls that talk and walk and cry and all types of things. It's programmed.
ಈ ದಿನಮಾನಗಳಲ್ಲಿ ಗೊಂಬೆಗಳು ಅಳುತ್ತವೆ, ನಡೆಯುತ್ತವೆ ಮತ್ತು ಮಾತಾಡುತ್ತವೆ. ಇವೆಲ್ಲ ಪ್ರೋಗ್ರಾಂನಿಂದ ಮಾಡಿರುವಂಥದ್ದಾಗಿದೆ, ಅಂದರೆ ಯಂತ್ರದಿಂದ.
And God, divine nature is not some type of computer program that He puts inside me
ದೈವಿಕ ಸ್ವಭಾವವು ಒಂದು ಕಂಪ್ಯೂಟರ್ ಪ್ರೋಗ್ರಾಂನಂತಿದ್ದುಕೊಂಡು ನನ್ನಲ್ಲಿ ಸುಮ್ಮನೆ ಹಾಕುವಂಥದ್ದಲ್ಲ ಅದು.
that automatically I behave humble and gentle and kind and all that, because God doesn't treat me like a robot.
ಆ ರೀತಿಯಾಗಿ ನನ್ನಲ್ಲಿ ಒಂದು ಪ್ರೋಗ್ರಾಂ ಮಾಡಿ ತನ್ನಿಂತಾನೇ ನಾನು ದೀನನಾಗುವಂಥದ್ದು, ಕರುಣೆ ಉಳ್ಳವನಾಗುವಂಥದ್ದು, ಮೃದುವಾಗುವಂಥದ್ದು, ತಾಳ್ಮೆ ಉಳ್ಳವನಾಗುವಂಥದ್ದು, ಈ ರೀತಿಯಾಗಿ ದೇವರು ನನ್ನನ್ನು ರೋಬೋಟ್ ರೀತಿ ನೋಡಲಿಲ್ಲ.
And that is not holiness.
ಅದು ಪವಿತ್ರತೆಯಲ್ಲ.
And God doesn't want robots in heaven, just like you don't want robots in your home.
ನಿಮ್ಮ ಮನೆಯಲ್ಲಿ ನೀವು ರೋಬೋಟ್ಗಳನ್ನು ಹೊಂದಿಕೊಳ್ಳಲು ಇಷ್ಟಪಡೋದಿಲ್ಲಲ್ಲ, ಅದೇ ರೀತಿ ದೇವರು ಪರಲೋಕದಲ್ಲಿ ರೋಬೋಟ್ಗಳನ್ನು ಹೊಂದಿಕೊಳ್ಳಲು ಇಷ್ಟಪಡುವುದಿಲ್ಲ.
Which parents would be happy with robots? You'd rather have a bunch of naughty children,
ಯಾವ ಪೋಷಕರು ರೋಬೋಟ್ ರೀತಿಯ ಮಕ್ಕಳನ್ನು ತಮ್ಮ ಮನೆಯಲ್ಲಿ ಹೊಂದಿಕೊಳ್ಳಲು ಇಷ್ಟಪಡ್ತಾರೆ? ಅವರು ಇನ್ನೂ ತುಂಟ ಮಕ್ಕಳನ್ನು ಹೊಂದಿಕೊಳ್ಳಲು ಬಹಳ ಇಷ್ಟಪಡ್ತಾರೆ.
even disobedient ones, than obedient robots.
ವಿಧೇಯತೆ ಉಳ್ಳ ರೋಬೋಟ್ಗಿಂತ ಅವಿಧೇಯತೆ ಉಳ್ಳ ಒಬ್ಬ ಮಗನನ್ನು ಹೊಂದಿಕೊಳ್ಳಲು ಪೋಷಕರು ಇಷ್ಟಪಡ್ತಾರೆ.
God is like that too.
ದೇವರು ಅದೇ ರೀತಿಯಾಗಿದ್ದಾರೆ.
He doesn't want robots in heaven.
ಪರಲೋಕದಲ್ಲಿ ದೇವರು ರೋಬೋಟ್ಗಳನ್ನು ಹೊಂದಿಕೊಳ್ಳಲು ಇಷ್ಟಪಡುವುದಿಲ್ಲ.
He wants those who have chosen,
ಯಾರು ಆಯ್ಕೆ ಮಾಡ್ಕೊಳ್ತಾರಲ್ಲ ಅಂಥವರು ದೇವರಿಗೆ ಬೇಕಾಗಿದೆ.
not chosen just once.
ಒಂದು ಬಾರಿ ಆಯ್ಕೆ ಮಾಡಿಕೊಳ್ಳುವಂಥದ್ದು ಅಲ್ಲ.
Life is a series of choices.
ಜೀವಿತವು ಆಯ್ಕೆಯುಳ್ಳಂಥ ಸರಣಿಯಾಗಿದೆ.
It's like marriage.
ಅದು ಒಂದು ರೀತಿ ಮದುವೆ ಥರ.
You don't have a happy marriage just because the day you got married you were deeply in love with each other. No.
ನೀವು ಮದುವೆಯಾದ ದಿನ ಏನು ಒಬ್ಬರನ್ನೊಬ್ಬರು ಆಳವಾಗಿ ಪ್ರೀತಿಸ್ತಿರ್ತಿರಲ್ಲ, ಆ ಒಂದು ಉದ್ದೇಶಕ್ಕಾಗಿ ನಿಮಗೆ ಸಂತೋಷ ದಾಂಪತ್ಯವು ಸಿಗುವುದಿಲ್ಲ.
A lot of people who are deeply in love with each other on the day of their marriage, they don't understand what love is.
ಅನೇಕರು ಪ್ರಾರಂಭದ ಮದುವೆ ಜೀವಿತದಲ್ಲಿ ಒಬ್ಬರಿಗೊಬ್ಬರು ಆಳವಾದ ಪ್ರೀತಿಯಲ್ಲಿ ಬಿದ್ದಿರುತ್ತಾರೆ. ಅವರು ಪ್ರೀತಿ ಎಂದರೇನು ಅಂತ ಅರ್ಥ ಮಾಡಿಕೊಳ್ಳೋದಿಲ್ಲ.
And they begin to hate one another pretty soon and start yelling and screaming at each other.
ಅವರು ಮದುವೆ ನಂತರದಲ್ಲಿ ಒಬ್ರಿಗೊಬ್ಬರು ಹಗೆ ಮಾಡಲು ಪ್ರಾರಂಭಿಸುತ್ತಾರೆ, ಒಬ್ರಿಗೊಬ್ಬರು ಜಗಳ ಮಾಡುವುದನ್ನು, ಜೋರು ಮಾತಾಡುವುದನ್ನು ಆರಂಭಿಸುತ್ತಾರೆ.
Because marriage is a series of choices.
ಯಾಕಂದರೆ ಮದುವೆ ಜೀವಿತವು ಒಂದು ಸರಣಿಯುಳ್ಳಂಥ ಆಯ್ಕೆಯಾಗಿದೆ.
The first choice was on your wedding day, where you said, yes, I'm going to marry this man, or I'm going to marry this woman.
ಮದುವೆ ದಿನದ ಮೊದಲ ಆಯ್ಕೆ ಯಾವುದಪ್ಪ ಅಂದರೆ, ಈ ಒಂದು ಸ್ತ್ರೀಯನ್ನು ನಾನು ಮದುವೆ ಆಗುತ್ತೇನೆ, ಈ ಒಂದು ಪುರುಷನನ್ನು ನಾನು ಮದುವೆ ಆಗುತ್ತೇನೆ ಎಂಬುದು ಆಯ್ಕೆಯಾಗಿದೆ.
But that doesn't guarantee a happy marriage.
ಅದು ಸಂತೋಷವುಳ್ಳಂಥ ಮದುವೆ ದಾಂಪತ್ಯಕ್ಕೆ ರುಜುವಾತು ಅಥವಾ ಗ್ಯಾರಂಟಿ ಅಲ್ಲ.
No, look at all the unhappy marriages there are even among Christians.
ಕ್ರೈಸ್ತರ ಮಧ್ಯದಲ್ಲೂ ಕೂಡ ಎಷ್ಟೊಂದು ಅಸಂತೋಷ ಮದುವೆ ಜೀವಿತ ಇದೆ ನೋಡ್ರಿ ಒಂದ್ಸಲ.
It's a series of choices every day.
ಪ್ರತಿನಿತ್ಯ ಆಯ್ಕೆ ಮಾಡಿಕೊಳ್ಳುವಂಥ ಸರಣಿ ಇದ್ದೇ ಇರುತ್ತದೆ.
And even if you're married 50 years, you still got to keep making that choice
ನೀವು ಮದುವೆಯಾಗಿ 50 ವರ್ಷ ಆಗಿದ್ರೂ ಕೂಡ ಪ್ರತಿದಿನ ಆಯ್ಕೆ ಮಾಡಿಕೊಳ್ಳುತ್ತಲೇ ಇರುತ್ತೀರಿ.
to have, because you can have an unhappy marriage after 50 years.
ಮದುವೆಯಾಗಿ 50 ವರ್ಷ ಆದರೂ ಕೂಡ ಅಸಂತೋಷವುಳ್ಳಂಥ ಮದುವೆ ಜೀವಿತ ಹೊಂದಿರುವ ಸಾಧ್ಯತೆ ಇದೆ. ಅದಕ್ಕಾಗಿ
But if you keep making the right choice every day, and I'll tell you one thing,
ಆದರೆ ಪ್ರತಿನಿತ್ಯ ನೀವು ಸರಿಯಾದ ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಒಂದು ಸಂಗತಿಯನ್ನು ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ.
it becomes easier to make the right choice if you keep making it.
ನೀವು ಅದನ್ನು ಪ್ರತಿನಿತ್ಯ ಮಾಡ್ತಾ ಇದ್ದರೆ ಬಹಳ ಸುಲಭ ಸರಿಯಾದದ್ದನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು.
Like anything you do, it becomes very easy after a while.
ನೀವು ಏನೋ ಒಂದನ್ನು ಮಾಡ್ತಿರ್ತೀರಿ, ಸ್ವಲ್ಪ ಸಮಯ ಕಳೆದ ನಂತರ ಅದು ಬಹಳಷ್ಟು ಸುಲಭವಾಗತೊಡಗುತ್ತದೆ.
If you've done it. I mean, think of people who have learned typing. They don't even have to look.
Typing ಕಲಿತಂಥ ಜನರನ್ನು ನೀವು ನೋಡ್ರಿ, ಅವರು ಅಕ್ಷರಗಳನ್ನು ನೋಡ್ದಂಗೆ ಟೈಪ್ ಮಾಡುತ್ತಿರುತ್ತಾರೆ.
Blind typing, they're so fast, some of them.
ಬಹಳ ಕಣ್ಣು ಮುಚ್ಚಿಕೊಂಡು ಟೈಪ್ ಮಾಡ್ತಿರ್ತಾರೆ. ಇನ್ನು ಕೆಲವರು ಬಹಳ ವೇಗವಾಗಿ ಮಾಡ್ತಾರೆ.
But that didn't happen the first day they started to learn typing. Oh no.
ಅವರು ಟೈಪಿಂಗ್ ಕಲಿಯುವಂಥ ಮೊದಲನೇ ದಿನದಲ್ಲೇ ಅದನ್ನು ಪೂರ್ತಿ ಕಲೀಲಿಲ್ಲ, ಇಲ್ಲ ಆ ರೀತಿಯ ಕಲೀಲಿಲ್ಲ ಅವರು.
They made so many mistakes the first day.
ಮೊದಲ ದಿನ ಬಹಳಷ್ಟು ತಪ್ಪುಗಳನ್ನು ಮಾಡಿರ್ತಾರೆ.
But look at these fantastic typists.
who win competitions.
ಅದ್ಭುತವಾದಂಥ ಟೈಪಿಸ್ಟ್ಗಳನ್ನು ನೋಡ್ರಿ, ಅವರು ಸ್ಪರ್ಧೆಗಳಲ್ಲಿ ಗೆದ್ದು ಬೀಗಿರ್ತಾರೆ.
They can, without a single mistake, they can type at such a tremendous speed.
ಒಂದೇ ಒಂದು ಸಣ್ಣ ತಪ್ಪಿಲ್ಲದೆ ಬಹಳ ವೇಗವಾಗಿ ಟೈಪಿಂಗನ್ನು ಮಾಡಿರ್ತಾರೆ ಅವರು.
Anything that you keep on doing becomes easier after a while. And
ನೀವು ಏನಾದರೂ ಒಂದನ್ನು ಮಾಡುತ್ತಲೇ ಇದ್ದರೆ ಸತತವಾಗಿ ಸ್ವಲ್ಪ ಸಮಯದ ನಂತರ ಅದು ನಿಮಗೆ ಸುಲಭವಾಗಿ ಬಿಡುತ್ತದೆ.
if you keep on making the right choices in marriage, it'll just get easier and easier and easier and easier.
ನಿಮ್ಮ ಮದುವೆ ಜೀವಿತದಲ್ಲಿ ಸರಿಯಾಗಿ ಆಯ್ಕೆ ಮಾಡಿಕೊಳ್ಳುವುದನ್ನು ನೀವು ಸತತವಾಗಿ ಮುಂದುವರಿಸಿದರೆ ಸಮಯ ಕಳೆದಂತೆ ಅದು ಬಹಳ ಸುಲಭವಾಗತೊಡಗುತ್ತದೆ.
If both people make the choice, of course.
ಇಬ್ಬರೂ ಕೂಡ ಸರಿಯಾದ ಆಯ್ಕೆಗಳನ್ನು ಮಾಡಿಕೊಳ್ಳುವುದು ನಿಶ್ಚಯವಾಗಿದೆ.
And if the other person doesn't make the choice, you can still have a good life yourself.
ಮತ್ತೊಬ್ಬ ವ್ಯಕ್ತಿ ಸರಿಯಾದ ಆಯ್ಕೆ ಮಾಡ್ತಿಲ್ಲ ಅಂದರೆ ನೀವು ಸ್ವತಃ ಒಳ್ಳೆಯ ಜೀವಿತವನ್ನು ಹೊಂದಿಕೊಳ್ಳಬಹುದಾಗಿದೆ.
You keep making the right choice. It's the same thing in the Christian life.
ಸರಿಯಾದ ಆಯ್ಕೆಗಳನ್ನು ಮಾಡಿಕೊಳ್ಳುತ್ತಾ ಹೋಗಬೇಕು. ಅದೇ ರೀತಿ ಕ್ರೈಸ್ತ ಜೀವಿತವೂ ಕೂಡ
God gives us the ability to make the right choices.
ದೇವರು ನಮಗೆ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ ಸರಿಯಾದ ಆಯ್ಕೆಯನ್ನು ಮಾಡಲು.
But He waits for you to make that choice.
ಆದರೆ ನೀವು ಆ ಆಯ್ಕೆಯನ್ನು ಮಾಡುವಂತೆ ದೇವರು ಕಾಯುತ್ತಾರೆ.
And if you don't make that choice, it's like having electric power connection to your house, but you don't switch on the lights.
ನೀವು ಆಯ್ಕೆಯನ್ನು ಮಾಡಿಕೊಳ್ಳಿಲ್ಲ ಅಂದರೆ ಯಾವ ರೀತಿಯಪ್ಪ ಅಂದರೆ, ನಿಮ್ಮ ಮನೆಗೆ ವಿದ್ಯುತ್ ಸಂಪರ್ಕ ಇರುತ್ತೆ, ನೀವು ಸ್ವಿಚ್ಚನ್ನು ಆನ್ ಮಾಡಲಿಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಬೆಳಕು ಬರುವುದಿಲ್ಲ.
I mean, if you ask the Karnataka Electricity Board to supply you with electricity, electric power, and they fix up the connection,
ನೀವು ಕರ್ನಾಟಕ ವಿದ್ಯುತ್ ನಿಗಮಕ್ಕೆ ಕೇಳಿಕೊಂಡಿರ್ತೀರಿ, ನನ್ನ ಮನೆಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಡ್ರಿ ಅಂತ. ಅವರು ಬಂದು ನಿಮ್ಮ ಮನೆಗೆ ವಿದ್ಯುತ್ ಸಂಪರ್ಕವನ್ನು ಕಲ್ಪಿಸಿಕೊಟ್ಟು ಹೋಗಿರ್ತಾರೆ.
and you call them next morning and say, please come and put on the switch. They say, what do you mean?
ಮುಂದಿನ ದಿನ ನೀವು ಮತ್ತೊಮ್ಮೆ ಅವರನ್ನು ಕರೆದು ಸ್ವಿಚ್ ಆನ್ ಮಾಡ್ರಿ ಲೈಟನ್ನು ಅಂತ ಹೇಳುವಾಗ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳ್ತಾರೆ ಅವರು.
We're not going to come and put on the switch for you. If you're so lazy, just sit in darkness.
ನಾನ್ಯಾಕೆ ಬಂದು ನಿನಗಾಗಿ ಸ್ವಿಚ್ಚನ್ನು ಆನ್ ಮಾಡಿಕೊಡಬೇಕು ಬೆಳಕಿಗಾಗಿ, ನೀನು ಸೋಮಾರಿಯಾಗಿದ್ದರೆ ಕತ್ತಲೆಯಲ್ಲಿ ಹೋಗಿ ಕುತ್ಕೋ ಅಂತ ಹೇಳ್ತಾರೆ ಅವರು.
We gave you the power, you put on the switch.
ನಾವು ನಿಮಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಟ್ಟಿದ್ದೀವಿ, ನೀವು ಬೆಳಕಿಗಾಗಿ ಸ್ವಿಚ್ಚನ್ನು ಆನ್ ಮಾಡಬೇಕು ಅಂತ ಹೇಳ್ತಾರೆ ಅವರು.
You connect up the refrigerator.
ನೀವು ರೆಫ್ರಿಜರೇಟರನ್ನು ಆನ್ ಮಾಡಬೇಕಾಗತ್ತೆ.
You plug in the washing machine.
Washing machine ಸ್ವಿಚ್ಚನ್ನು ನೀವೇ ಪ್ಲಗ್ ಮಾಡಬೇಕಾಗುತ್ತದೆ.
We're not going to come and plug in the washing machine for you.
ನಾನು ಯಾಕೆ ನಿಮಗೆ ಬಂದು ವಾಷಿಂಗ್ ಮಿಷಿನ್ ಆನ್ ಮಾಡಿಕೊಡಬೇಕು ಅಂತ ಹೇಳ್ತಾರೆ ಅವರು.
We give you the power.
ನಾವು ನಿಮಗೆ ವಿದ್ಯುತ್ ಸಂಪರ್ಕ ಕೊಟ್ಟಿದ್ದೀವಿ ಆಗಲೇ.
It's like that. God gives us the power, but you got to use it.
ಆ ರೀತಿಯಾಗಿ ದೇವರು ನಮಗೆ ಬಲವನ್ನು ಅಂದರೆ ಸಾಮರ್ಥ್ಯವನ್ನು ಕೊಟ್ಟಿದ್ದಾರೆ, ನಾವು ಅದನ್ನು ಉಪಯೋಗಿಸಿಕೊಳ್ಳಬೇಕು.
And you know how different homes around here in Bangalore use different amounts of power.
ಬೆಂಗಳೂರಿನಲ್ಲಿ ವ್ಯತ್ಯಾಸವುಳ್ಳಂಥ ಮನೆಗಳು ಎಷ್ಟೊಂದಿದೆ ಅಲ್ವಾ, ಅಲ್ಲಿ ವಿದ್ಯುತ್ತನ್ನು ಬೇರೆ ಬೇರೆ ರೀತಿಯಲ್ಲಿ ವ್ಯತ್ಯಾಸವಾಗಿ ಉಪಯೋಗಿಸಿಕೊಳ್ಳುತ್ತಾರೆ.
They don't all use the same amount of power, and I believe all of us believers are using different amounts of that power, and that's why some people have more gadgets working in their home and some people don't.
ಎಲ್ಲರೂ ಒಂದೇ ರೀತಿಯ ವಿದ್ಯುತ್ತನ್ನು ಬಳಸಿಕೊಳ್ತಾ ಇದ್ದಾರೆ ಅಥವಾ ಕೊಡಲ್ಪಟ್ಟಿದೆ ಅಂತಂದರೆ, ನಮ್ಮಲ್ಲಿನ ಕೆಲ ವಿಶ್ವಾಸಿಗಳು ಆ ವಿದ್ಯುತ್ತನ್ನು ಎಷ್ಟು ಬೇಕೋ ಅಷ್ಟನ್ನು ಬಳಸಿಕೊಳ್ತಾರೆ. ಅದಕ್ಕಾಗಿ ಕೆಲವರ ಮನೆಯಲ್ಲಿ ಯಂತ್ರೋಪಕರಣಗಳು ಜಾಸ್ತಿ ಉಪಯೋಗಿಸಲ್ಪಡ್ತವೆ, ಇನ್ನು ಕೆಲವರ ಮನೆಯಲ್ಲಿ ಕಡಿಮೆ ಉಪಯೋಗಿಸಲ್ಪಡ್ತವೆ.
That's why some people accomplish more in their life and some people accomplish less, because it depends how much power you draw.
ಅದಕ್ಕಾಗಿ ಕೆಲವರು ತಮ್ಮ ಜೀವಿತದಲ್ಲಿ ಹೆಚ್ಚು ಸಾಧಿಸ್ತಾರೆ, ಇನ್ನು ಕೆಲವರು ಕಡಿಮೆ ಸಾಧಿಸ್ತಾರೆ. ಅದು ಯಾವುದರ ಮೇಲೆ ಅವಲಂಬಿತವಾಗಿದೆ ಅಪ್ಪ ಅಂದರೆ, ನಾವು ಎಷ್ಟು ಬಲವನ್ನು ಸೆಳೆದುಕೊಳ್ಳುತ್ತಿದ್ದೇವೆ ಅಥವಾ ಪಡೆದುಕೊಳ್ಳುತ್ತಿದ್ದೇವೆ ಎಂಬುದಾಗಿದೆ.
And unlike Karnataka Electricity Board, God says you can draw unlimited power, as much as you want, for everything you need in your life.
Karnataka ವಿದ್ಯುತ್ ನಿಗಮವು ವಿದ್ಯುತ್ ಶಕ್ತಿ ಬಳಕೆಯನ್ನ ಒಂದು ಹಂತಕ್ಕೆ ಮಾತ್ರ ಕೊಟ್ಟಿರ್ತಾರೆ. ಆದರೆ ದೇವರು ತನ್ನ ಶಕ್ತಿಯನ್ನ ನಮಗೆ ಮಿತಿನೇ ಇಲ್ಲದ ರೀತಿಯಲ್ಲಿ ಕೊಟ್ಟಿರ್ತಾರೆ. ನಿಮ್ಮ ಜೀವಿತದಲ್ಲಿನ ಪ್ರತಿಯೊಂದು ಅಗತ್ಯತೆಗೂ ಎಷ್ಟು ಬೇಕೋ ಅಷ್ಟು ಶಕ್ತಿಯು ಲಭ್ಯವಿರುತ್ತದೆ.
But you got to make that choice. And that's what Peter is saying.
ಅದನ್ನು ಉಪಯೋಗಿಸಲು ನಾವು ಆಯ್ಕೆಯನ್ನ ಮಾಡಿಕೊಳ್ಳಬೇಕಾಗುತ್ತದೆ. ಅದಕ್ಕಾಗಿ ಪೇತ್ರನು ಇಲ್ಲಿ ಈ ರೀತಿಯಾಗಿ ಹೇಳ್ತಾನೆ,
Okay, you partook of the divine nature, you escaped the corruption in the world that is through lust, but now
ನೀವು ಈ ಲೋಕದಲ್ಲಿ ದುರಾಶೆಯೊಂದುಂಟಾದ ಕೆಟ್ಟತನಕ್ಕೆ ತಪ್ಪಿಸಿಕೊಂಡು ದೈವ ಸ್ವಭಾವದಲ್ಲಿ ಪಾಲನ್ನು ಹೊಂದಿದ್ದೀರಿ. ಆದರೆ ಈಗ
you've got to add these qualities to your life.
ನಿಮ್ಮ ಜೀವಿತಕ್ಕೆ ಈಗ ಈ ಒಂದು ಗುಣಮಟ್ಟಗಳನ್ನು, ಅಂದರೆ ಗುಣಲಕ್ಷಣಗಳನ್ನು ಸೇರಿಸಿಕೊಳ್ಳಬೇಕು.